ಲಿಂಬೆಯ ವೆರೈಟಿ ಜ್ಯೂಸ್ ಟ್ರೈ ಮಾಡಿ ನೋಡಿ. ಸರ್ವಕಾಲಕ್ಕೂ ಹಿತವಾಗುವ ಆರೋಗ್ಯಪೂರ್ಣ ಲಿಂಬೆಯ ಪಾನಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಆಪ್ತ. ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರುವುದರಿಂದ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಪೂರಕ. ದೇಹ ನಿರ್ಜಲೀಕರಣಕ್ಕೆ ಒಳಗಾಗದಂತೆ ಕಾಪಾಡುತ್ತದೆ. ಈ ಜ್ಯೂಸ್ ಕುಡಿದರೆ ಹೃದಯದ ಆರೋಗ್ಯ, ತೂಕ ನಿರ್ವಹಣೆ, ಕಿಡ್ನಿ ಸ್ಟೋನ್, ತ್ವಚೆ ಕಾಳಜಿ ಸೇರಿದಂತೆ ಸಂಪೂರ್ಣ ಆರೋಗ್ಯವರ್ಧಕವಾಗಿ ಲಿಂಬೆಯ ಪಾನಕ ಕಾರ್ಯನಿರ್ವಹಿಸುತ್ತದೆ. ವಿಭಿನ್ನ ರುಚಿ ನೀಡುವ ಲಿಂಬೆಯ ಪಾನಕಗಳ ವಿವರ ಇಲ್ಲಿದೆ. ಮಜ್ಜಿಗೆಯಲ್ಲಿ ಲಿಂಬೆ ಘಮ. ಆಗ ತಾನೇ ಕಡಿದ ಮಜ್ಜಿಗೆಗೆ ಸಾಕಷ್ಟು ನೀರು, ಮೂರು ನಾಲ್ಕು ಚಮಚ ಲಿಂಬೆ ರಸ, ಜಜ್ಜಿದ ಶುಂಠಿ, ಹಸಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದರೆ ಲೆಮನ್ ಬಟರ್ ಮಿಲ್ಕ್ ತಯಾರಾಗುತ್ತದೆ. ಕಲ್ಲಂಗಡಿಯಲ್ಲಿ ಬೆರೆತ ಹುಳಿ. ಕಲ್ಲಂಗಡಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಗುಣ ಹಾಗೂ ಲಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರುತ್ತದೆ. ಅವೆರಡು ಒಟ್ಟಾಗಿ ಸೇರಿ ಆರೋಗ್ಯಕರ ಪಾನೀಯವಾಗುತ್ತದೆ. ಕಲ್ಲಂಗಡಿ ಹಣ್ಣಿನ ಹೋಳುಗಳನ್ನು ತೆಗೆದುಕೊಂಡು ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಅಥವಾ ಜೇನುತುಪ್ಪ, ಎರಡು ಐಸ್ ಕ್ಯೂಬ್, ಎರಡು ಚಮಚ ಲಿಂಬೆ ರಸ ಸೇರಿಸಿ ಮಿಕ್ಸ್ ಮಾಡಿ ಸೇವಿಸಿ. ಸುವಾಸನೆ. ಸಾಮಾನ್ಯ ಲಿಂಬೆ ಪಾನಕಕ್ಕೆ ಪುದೀನ ಸೇರಿಸಿ ಕುಡಿದರೆ ಸುವಾಸಿತ ಹಾಗೂ ಆರಾಮ. ಲಿಂಬೆ ನೀರಿನಲ್ಲಿ ಬೆರೆತ ಪುದೀನ ಎಲೆಗಳಿಂದ ಸಾಕಷ್ಟು ಆರೋಗ್ಯ ಪ್ರಯೋಜನಗಳು ಸಿಗುತ್ತವೆ. ಲಿಂಬೆ ರಸಕ್ಕೆ ನೀರಿನ ಬದಲು ಸೋಡಾ ವಾಟರ್ ಸೇರಿಸಿ. ಸ್ವಲ್ಪ ಸಕ್ಕರೆ, ಐಸ್ ಕ್ಯೂಬ್, ಪುದೀನ ಎಲೆಗಳನ್ನು ಸೇರಿಸಿ ಸೇವಿಸಿ. ಸೌತೆಕಾಯಿ ಸ್ವಾದ. ಸೌತೆಕಾಯಿಗೂ ಲಿಂಬೆಹಣ್ಣಿಗೂ ತುಂಬ ಒಳ್ಳೆಯ ಕಾಂಬಿನೇಷನ್. ಇವೆರಡನ್ನು ಸೇರಿಸಿ ಸೇವಿಸಿದರೆ ರುಚಿ ಹೆಚ್ಚು, ದೇಹಕ್ಕೂ ಆರಾಮ. ಒಂದು ಎಳೆಯ ಸೌತೆಕಾಯಿಯನ್ನು ತೆಗೆದುಕೊಂಡು ಅದರ ಸಿಪ್ಪೆ ತೆಗೆದು ಸಣ್ಣದಾಗಿ ಹೆಚ್ಚಿಕೊಂಡು ಎರಡು ಚಮಚ ನಿಂಬೆ ರಸ, ಬೆಲ್ಲ ಸೇರಿಸಿ ಜ್ಯೂಸರ್ನಲ್ಲಿ ತಿರುಗಿಸಿ ಸೋಸಿ ಸೇವಿಸಿ. ಶುಂಠಿಯ ನಂಟು. ಲಿಂಬೆ ರಸಕ್ಕೆ ಸಾಕಷ್ಟು ನೀರು, ಒಂದು ಚಮಚ ಜೇನುತುಪ್ಪ, ಜಜ್ಜಿದ ಶುಂಠಿ, ಐಸ್ ಕ್ಯೂಬ್ ಸೇರಿಸಿದರೆ ಲಿಂಬೆ ಹಾಗೂ ಶುಂಠಿಯ ಡ್ರಿಂಕ್ ತಯಾರಾಗುತ್ತದೆ. ಬೇಕಿದ್ದಲ್ಲಿ ಇದರೊಂದಿಗೆ ವಿನೆಗರ್ ಸಹ ಸೇರಿಸಬಹುದು. ಶುಂಠಿ ಜೀರ್ಣಕ್ರಿಯೆಗೆ ಸಹಾಯ ಮಾಡುವುದರಿಂದ ಅಜೀರ್ಣವಾದಾಗ ಇದನ್ನು ಕುಡಿಯಬಹುದು. ತುಳಸಿಯ ಅಂದ. ಲಿಂಬೆ ರಸದೊಂದಿಗೆ ಹದವಾಗಿ ಬೆರೆತ ಜೇನು, ತುಳಸಿ ಎಲೆಗಳ ನೋಟದೊಂದಿಗೆ ಜ್ಯೂಸ್ ಸುಂದರ ಹಾಗೂ ರುಚಿಕರ. ಲಿಂಬೆ ರಸಕ್ಕೆ ಸಾಕಷ್ಟು ನೀರು, ಸಕ್ಕರೆ ಅಥವಾ ಜೇನುತುಪ್ಪ ಸೇರಿಸಿ. ಜ್ಯೂಸರ್ನಲ್ಲಿ ಮೂರರಿಂದ ನಾಲ್ಕು ಸಲ ತಿರುಗಿಸಿ. ನಂತರ ಅದಕ್ಕೆ ಎರಡು ಮೂರು ತುಳಸಿ ಎಲೆಗಳನ್ನು ಹಾಕಿ. ಜೊತೆಗೊಂದು ಲಿಂಬೆಹಣ್ಣಿನ ಸ್ಲೈಸ್, ಐಸ್ ಕ್ಯೂಬ್ ಸೇರಿಸಿ ಸರ್ವ್ ಮಾಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.